ಉಪನಿಷತ್ತಿನ ಕಥೆಗಳು. ದೇವತೆಗಳ ವಿಜಯ. ಕೇನೋಪನಿಷತ್ತು. ಜಗತ್ತಿನ ಸೃಷ್ಟಿಕರ್ತನೂ ವಿಶ್ವ ನಿಯಾಮಕನೂ ಆದ ಪರಮಾತ್ಮನೊಬ್ಬನಿದ್ದಾನೆ. ಅವನು ಸರ್ವಶಕ್ತ, ಸರ್ವಜ್ಞ. ಆ ಪರಮೇಶ್ವರನ ಸ್ವರೂಪವನ್ನರಿಯುವುದೇ ಮನುಷ್ಯ ಜನ್ಮದ ಮುಖ್ಯವಾದ ಗುರಿ. ರಾಗ, ದ್ವೇಷ, ಅಹಂಕಾರ, ಅಭಿಮಾನಾದಿಗಳಿದ್ದರೆ ಬ್ರಹ್ಮಜ್ಞಾನವಾಗದು. ಆದ್ದರಿಂದಲೇ ಅವ್ಯಕ್ತ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ನಾನೇ ಕರ್ತ, ನಾನೇ ಭೋಕ್ತ, ನನಗೆ ಸಮಾನರು ಯಾರು, ಎಲ್ಲವೂ ನನ್ನಿಂದಲೇ ನಡೆಯುತ್ತದೆ ಎಂದು ಬೀಗತಕ್ಕವರೇ ಲೋಕದಲ್ಲಿ ಅಧಿಕ. ಇದೆಲ್ಲವನ್ನು ತಿಳಿಸಿಕೊಡುವುದಕ್ಕಾಗಿ ಉಪನಿಷತ್ತಿನಲ್ಲಿ ಒಂದು ಆಖ್ಯಾಯಿಕೆ ಬಂದಿದೆ. ಒಮ್ಮೆ ದೇವತೆಗಳಿಗೂ ಅಸುರರಿಗೂ ಯುದ್ಧ ನಡೆಯಿತು. ದೇವತೆಗಳು ಗೆದ್ದರು, ಅಸುರರು ಸೋತರು. ದೇವತೆಗಳು ಹರ್ಷದಿಂದ ಬೀಗುತ್ತಾ ವಿಜಯೋತ್ಸವವನ್ನು ಆಚರಿಸಿದರು. ಓಹೋ, ಅಸುರರನ್ನು ನಾವು ಸದೆಬಡಿದೆವು, ನಾವು ವಿಜಯಿಗಳಾದೆವು, ನಮ್ಮದೇ ವಿಜಯ, ನಮ್ಮ ಸಾಮರ್ಥ್ಯವನ್ನು ನೋಡಿರಿ, ನಮ್ಮದೇ ಮಹಿಮೆ ಇದು ಎಂದು ಘೋಷಿಸುತ್ತಾ ಮೆರೆದಾಡಿದರು. ಪರಮಾತ್ಮನು ಕೃಪೆಯಿಂದ ನಮಗೆ ವಿಜಯವನ್ನು ಗಳಿಸಿಕೊಟ್ಟನೆಂಬುದನ್ನು ಲಕ್ಷಿಸದೆ ವಿಜಯವನ್ನು ಗಳಿಸಿದವರು ನಾವೇ ಎಂದು ಮಿಥ್ಯಾಭಿಮಾನವನ್ನು ಪ್ರಕಟಿಸಿದರು. ಅಸುರರನ್ನು ಗೆದ್ದು ಅಸುರಿ ಸಂಪತ್ತುಗಳನ್ನು ಗಳಿಸಿದರು. ಸುರರಲ್ಲಿ ಅಸುರಭಾವ ಕಾಣಿಸಿಕೊಂಡಿತು. ಇದೆಲ್ಲವೂ ಸರ್ವಜ್ಞನಾದ ಈಶ್ವರನಿಗೆ ತಿಳಿಯಿತು. ಈ ದೇವತೆಗಳು ನನ್ನ ಭಕ್ತರು, ಇವರಿಗಾದ ವಿಜಯ ನನ್ನ ಅನುಗ್ರಹದಿಂದ ದೊರಕಿದೆ ಎಂಬುದನ್ನು ಮರೆತು ದುರಹಂಕಾರದಿಂದ ಮೆರೆಯುತ್ತಿರುವರಲ್ಲ. ಹೀಗಿದ್ದರೆ ಇವರು ಮತ್ತೆ ಅಸುರರ ಕೈಯಿಂದ ಪೆಟ್ಟು ತಿನ್ನುವರು. ಈ ದೇವತೆಗಳ ಮಿಥ್ಯಾಭಿಮಾನವನ್ನು ಹೋಗಲಾಡಿಸಬೇಕು ಎಂದು ಆ ದಯಾಮಯನು ಆಲೋಚಿಸಿ ಒಮ್ಮೆ ಯಕ್ಷನ ರೂಪದಿಂದ ದೂರದಲ್ಲಿ ಅವರಿಗೆ ಕಾಣಿಸಿಕೊಂಡನು. ಯಕ್ಷನೆಂದರೆ ಪೂಜ್ಯ ಭಾವವನ್ನುಂಟು ಮಾಡುವ ವ್ಯಕ್ತಿ. ಅದ್ಭುತ ಕಾರನಾದ ಅಂತಹ ಯಕ್ಷನನ್ನು ದೇವತೆಗಳು ಕಂಡಿರಲಿಲ್ಲ. ಈ ಯಕ್ಷನು ಯಾರೆಂಬುದಾಗಿ ತಿಳಿಯಬೇಕೆಂದು ಅವರಿಗೆ ಇಚ್ಛೆಯಾಯಿತು. ಹತ್ತಿರ ಹೋಗಲು ಎಲ್ಲರಿಗೂ ಹೆದರಿಕೆ. ಕಡೆಗೆ ಅಗ್ನಿಯನ್ನು ಪುಸಲಾಯಿಸಿ ಆ ಯಕ್ಷನು ಯಾರೆಂದು ತಿಳಿದುಕೊಂಡು ಬಾ ಎಂದು ಅವನನ್ನು ಕಳುಹಿಸಿದರು. ಅಗ್ನಿಯು ಹೇಗೋ ಧೈರ್ಯ ತಂದುಕೊಂಡು ಯಕ್ಷನೆದುರಿಗೆ ಹೋಗಿ ನಿಂತನು. ಬಾಯಿಂದ ಒಂದು ಮಾತು ಹೊರಡಲಿಲ್ಲ. ಆಗ ಯಕ್ಷನೇ, ನೀನು ಯಾರು ಎಂದು ಅಗ್ನಿಯನ್ನು ಕೇಳಿದನು. ಅಗ್ನಿಯು, ನಾನು ಅಗ್ನಿ, ವೇದಾರ್ಥಗಳನ್ನೆಲ್ಲ ಬಲ್ಲೆನಾದ್ದರಿಂದ ಜಾತವೇದ ಎಂದು ಪ್ರಸಿದ್ಧನಾಗಿದ್ದೇನೆ ಎಂದನು. ಯಕ್ಷನು, ನಿನ್ನ ಸಾಮರ್ಥ್ಯವೇನು ಎಂದು ಕೇಳಲಾಗಿ, ಈ ಜಗತ್ತಿನಲ್ಲಿರುವ ಸಮಸ್ತ ಪದಾರ್ಥಗಳನ್ನು ಸುಟ್ಟು ಬೂದಿ ಮಾಡಬಲ್ಲೆನು ಎಂದು ಅಗ್ನಿ ಉತ್ತರಿಸಿದನು. ಆಗ ಯಕ್ಷನು ಒಂದು ಹುಲ್ಲುಕಡ್ಡಿಯನ್ನು ಆತನ ಮುಂದಿಟ್ಟು, ಎಲ್ಲಿ ಇದನ್ನು ಸುಡು ನೋಡೋಣ ಎಂದನು. ಅಗ್ನಿಯು ತನ್ನ ಸಾಮರ್ಥ್ಯವನ್ನೆಲ್ಲ ಬಳಸಿ ಹುಲ್ಲುಕಡ್ಡಿಯ ಮೇಲೆರಗಿದನು. ಹುಲ್ಲುಕಡ್ಡಿ ಅಲುಗಾಡಲಿಲ್ಲ. ಅದು ಇದ್ದ ಹಾಗೆಯೇ ಇತ್ತು. ಅಗ್ನಿಯು ನಾಚಿಕೆಯಿಂದ ಬೆಪ್ಪಾಗಿ ತಲೆ ಬಗ್ಗಿಸಿಕೊಂಡು ದೇವತೆಗಳ ಬಳಿಗೆ ಹಿಂದಿರುಗಿ, ಅದು ಯಾವ ಯಕ್ಷವೋ ತಿಳಿಯಲಾಗಲಿಲ್ಲ ಎಂದು ಉಸುರಿದನು. ಆಮೇಲೆ ದೇವತೆಗಳು ವಾಯುವನ್ನು ಯಕ್ಷನ ಬಳಿಗೆ ಕಳುಹಿಸಿದರು. ವಾಯುವು ಯಕ್ಷನೆದುರಿಗೆ ಬಂದು ನಿಂತುಕೊಳ್ಳಲು ಹೀಗೆ ಪ್ರಶ್ನೋತ್ತರ ನಡೆಯಿತು. ಯಾರು ನೀನು? ನಾನು ವಾಯು. ಆಕಾಶದಲ್ಲಿಯೂ ಅಡೆತಡೆಯಿಲ್ಲದೆ ಸಾಗಬಲ್ಲೆ. ಆದ್ದರಿಂದ ಮಾತರಿಶ್ವ ಎಂದು ವಿಖ್ಯಾತನಾಗಿದ್ದೇನೆ. ನಿನ್ನ ಸಾಮರ್ಥ್ಯವೇನು? ಈ ಪೃಥ್ವಿಯಲ್ಲಿರುವ ಎಷ್ಟು ಭಾರವಾದ ಪದಾರ್ಥವನ್ನಾದರೂ ಎತ್ತಿ ಹಾರಿಸಬಲ್ಲೆ. ಎಲ್ಲಿ ಈ ಹುಲ್ಲುಕಡ್ಡಿಯನ್ನು ಹಾರಿಸು ನೋಡೋಣ. ಯಕ್ಷನು ಮುಂದಿಟ್ಟ ಹುಲ್ಲುಕಡ್ಡಿಯನ್ನು ಹಾರಿಸುವುದಕ್ಕಾಗಿ ವಾಯುವು ಪ್ರಚಂಡ ವೇಗದಿಂದ ನುಗ್ಗಿದನು. ಹುಲ್ಲುಕಡ್ಡಿ ಜಪ್ಪೆನ್ನಲಿಲ್ಲ, ಇದ್ದಲ್ಲಿಯೇ ಇತ್ತು. ವಾಯುವಿಗೆ ಮುಖಭಂಗವಾಗಿ ಲಜ್ಜೆಯಿಂದ ಹಿಂತಿರುಗಿದನು. ಆಮೇಲೆ ದೇವತೆಗಳು ಇಂದ್ರನನ್ನು ಕಳುಹಿಸಿದರು. ದೇವೇಂದ್ರನು ಯಕ್ಷನ ಮುಂದೆ ಬಂದು ನಿಂತೊಡನೆ ಯಕ್ಷನು ಕಾಣದಂತೆ ಅಂತರ್ಧಾನ ತಳೆದನು. ದೇವೇಂದ್ರನಾದರೋ ಅದೇ ಸ್ಥಳದಲ್ಲಿ ನಿಂತು ಭಕ್ತಿಪೂರ್ಣವಾಗಿ ಬೆರಗಾಗಿ ನೋಡುತ್ತಿದ್ದನು. ಅಷ್ಟರಲ್ಲಿ ಅವನಿಗೆ ಓರ್ವ ಸ್ತ್ರೀ ದೇವತೆ ಗೋಚರಿಸಿದಳು. ಅವಳೇ ಹೈಮಾವತಿಯಾದ ಉಮಾದೇವಿ. ಸುವರ್ಣಾಭರಣಗಳನ್ನು ಧರಿಸಿ ಮಿಂಚಿನಂತೆ ಹೊಳೆಯುತ್ತಿದ್ದಳು. ಸರ್ವಜ್ಞನಾದ ಪರಮೇಶ್ವರನ ಸನ್ನಿಧಿಯಲ್ಲಿ ಸದಾ ಇರತಕ್ಕವಳು. ಈಶ್ವರನಾದರೋ ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ. ಉಮಾದೇವಿಯೇ ಬ್ರಹ್ಮವಿದ್ಯೆ. ದೇವೇಂದ್ರನು ಭಕ್ತಿಭಾವದಿಂದ ಅವಳಿಗೆ ಕೈ ಮುಗಿದು, ದೇವಿ, ಇಲ್ಲಿ ಒಬ್ಬ ಯಕ್ಷನು ಇದ್ದನಲ್ಲ, ಅವನು ಯಾರು ಎಂದು ಕೇಳಿದನು. ಆಗ ಉಮೆಯು, ಆತನೇ ಪರಬ್ರಹ್ಮ, ಸಗುಣ ರೂಪವನ್ನು ಧರಿಸಿ ನಿಮಗೆ ಕಾಣಿಸಿಕೊಂಡಿದ್ದಾನೆ. ಆತನ ಮಹಿಮೆಯಿಂದಲೇ ನೀವು ಅಸುರರನ್ನು ಗೆದ್ದಿರುವಿರಿ. ವಿಜಯವು ಪರಬ್ರಹ್ಮನದು, ನಿಮ್ಮದಲ್ಲ ಎಂದಳು. ಆಗ ದೇವೇಂದ್ರನಿಗೆ ದುರಾಭಿಮಾನವು ತೊಲಗಿತು. ಪರಮಾತ್ಮನ ಕೃಪೆಯಿಂದ ನಾವು ಜಯಗಳಿಸಿದೆವು. ಅವಿವೇಕದಿಂದ ನಾವು ಅಹಂಕಾರಿಗಳಾದೆವು. ಭಗವಂತನ ಭಕ್ತ ವಾತ್ಸಲ್ಯವು ಅಪಾರವಾದದ್ದು. ನನ್ನ ಅಜ್ಞಾನವನ್ನು ದೂರ ಮಾಡಿದನು ಎಂದುಕೊಂಡು ಈ ಸಂಗತಿಯನ್ನು ಅಗ್ನಿ ವಾಯುಗಳಿಗೂ ದೇವತೆಗಳಿಗೂ ತಿಳಿಸಿಕೊಟ್ಟನು. ಪರಬ್ರಹ್ಮದ ಸಮೀಪಕ್ಕೆ ಹೋದ್ದರಿಂದಲೇ ಇಂದ್ರ ಅಗ್ನಿ ವಾಯುಗಳು ದೇವತೆಗಳಲ್ಲಿ ಶ್ರೇಷ್ಠರೆನಿಸಿದರು. ಬ್ರಹ್ಮವಸ್ತುವನ್ನು ತಿಳಿಯಲು ಪ್ರಯತ್ನಿಸುವ ಜಿಜ್ಞಾಸುಗಳು ಮನುಷ್ಯರಲ್ಲಿ ಶ್ರೇಷ್ಠರು, ಉತ್ತಮರು, ಜ್ಞಾನಿಗಳು ಸರ್ವೋತ್ತಮರು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಜ್ಞಾನಿ ತ್ವಾತ್ಮೈವ ಮೇ ಮತಂ. ಭಗವದ್ಗೀತಾ.